ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ಶಿವಲಿಂಗದ ಮೇಲೆ ಏನು ಅರ್ಪಿಸಿದರೆ ಗಂಡ ಹೆಂಡತಿ ಅನ್ಯೋನ್ಯದಿಂದ ಪ್ರೀತಿಯಿಂದ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಕೆಲವೊಮ್ಮೆ ಏನಾಗುತ್ತೆ, ಚಿಕ್ಕ ಪುಟ್ಟ ವಿಷಯಗಳಿಗೆಲ್ಲ ಜಗಳ ಮನಸ್ತಾಪ ಬರುತ್ತವೆ. ಕೆಲವು ದಿನಾಲೂ ಕೆಲವೊಬ್ಬರು ದಿನಾಲೂ ಜಗಳ ಆಡ್ತಾರೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ವಿಷಯಗಳಿಗೆ ಕೂಡ ಜಗಳ ಆಗುತ್ತೆ. ಎಲ್ಲಿ ಸಾವಿರದಲ್ಲಿ ಒಬ್ಬರು ಚೆನ್ನಾಗಿರ್ತಾರೆ. ಜಗಳ ಆಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ನಿಲ್ಲೋದಿಲ್ಲ. ಸದಾಕಾಲ ನಗುತ್ತಾ ಇರಬೇಕಾದ್ರೆ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಚೆನ್ನಾಗಿರಬೇಕು. ಅದಕ್ಕೆ ಏನು ಮಾಡಬೇಕು? ಜಗಳ ಬರ್ತಾಯಿದ್ರೆ, ಮೇಲಿಂದ ಮೇಲೆ ಜಗಳ ಬರ್ತಾಯಿದ್ರೆ ಅಥವಾ ಯಾವುದೇ ಕಾರಣಕ್ಕಾದರೂ ಬರ್ತಾಯಿದ್ರೆ ಗಂಡ ಹೆಂಡತಿ ಚೆನ್ನಾಗಿ ಅನ್ಯೋನ್ಯವಾಗಿ ಇರಬೇಕಾದ್ರೆ ನಾವು ಈ ಕಣಿಗಿಲ ಹೂವು ಬರುತ್ತಲ್ಲ, ಎಲ್ಲೋ ಅಂದರೆ ಅರ್ಶಿಣ ಕಲರ್ ಬಣ್ಣದ್ದು, ಹಳದಿ ಬಣ್ಣದ್ದು, ಇವನ್ನ ಒಂದರಲ್ಲಿ ಒಂದು ಒಳಗಡೆ ಪೋಣಿಸಿ ಹಾರ ಥರನ ಮಾಡ್ಕೋಬೇಕು. ಈ ಹಾರನ ಶಿವಲಿಂಗಕ್ಕೆ ಅರ್ಪಿಸಬೇಕು. ಸೋಮವಾರದಿಂದ ಹಾಕಲು ಪ್ರಾರಂಭಿಸಿದರೆ ತಿರುಗಿ ಸೋಮವಾರ ಬರುವವರೆಗೂ ನೋಡಿ, ಚೆನ್ನಾಗಿ ಅನಿಸಿದರೆ ಹನ್ನೊಂದು ಸೋಮವಾರ ಹನ್ನೊಂದು ದಿವಸ ಅಥವಾ ಇಪ್ಪತ್ತೊಂದು ದಿವಸ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲಿ ಚೆನ್ನಾಗಿ ಎಲ್ಲರೂ ನಗುತ್ತಾ ಇದ್ದರೆ ಲಕ್ಷ್ಮಿ ಕೂಡ ಕೃಪೆಗೆ ಲಕ್ಷ್ಮಿ ಕೃಪೆ ಇರುತ್ತೆ. ಹೆಣ್ಮಕ್ಕಳು ಮನೆಯಲ್ಲಿ ನಗುತ್ತಾ ಇದ್ದರೆ ಮಾತ್ರ. ನೋಡಿದ್ರೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಈ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು.